ಈಗ ಒಂದ್ ಚಾಲೆಂಜ್ ನೀವು ಗಂಡ ಮಕ್ಳು.
ಹಾ.
ಮುಂಗಾರು ಮಳೆ ಒಳಗ್ ಗಣೇಶ ಮಕ್ಕೊಂಡಿರ್ತಾಳ, ಪೂಜಾ ಗಾಂಧಿ ಕಾಲಿಡ್ತಾಳ, ಹಂಗ ನಾ ಹಿಡಾಕ್ಯ, ನಾ ಹಿಡಾಕ್ಯ. ಹಾ.
ಯಾರಪ್ಪ ಅವ್ರ? ಅಧ್ಯಕ್ಷ, ನೀ ಎಟ್ ಬರಿಗೆಟ್ಟಿ ಕಳಿಸ್ಬಿಡು ಹೋಯ್ತೀನಂತನ.
ಹಾಯ್.
ಎಟ್ಟು ಬರಿಗೆಟ್ಟಿ ಕಾಕಾ ನೀ.
ಇಲ್ಲ ಇಲ್ಲ.
Thank you. ಈಗ ನಮ್ಮ ತಂಡದ ಗಾಯಕ ಯಾರಪ್ಪ ಅವ್ರ? ಅಧ್ಯಕ್ಷ, ನೀ ಎಟ್ ಬರಿಗೆಟ್ಟಿ? ಆ ಹುಡ್ರಕಿನ್ನ ನೀನ ಅನಾಹುತಕ್ಕೆ ಹಾಕಿ ಹೊಡಿತಪ್ಪ. ಅಲ್ಲ ಅಣ್ಣ, ದಯವಿಟ್ಟು ನಮ್ಮ ತಂಡದ ನೃತ್ಯಗಾರ್ತಿ ಬೆಂಕಿಲತಾ ಅವರು ದಯವಿಟ್ಟು ವೇದಿಕೆ ಬರ್ಬೇಕಂತ ಮನೆ ಮಾಡ್ಕೊಳ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೋರ್ವ ಗಾಯಕರು ನಮ್ಮ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಬರ್ತಾರೆ ಅಂತ ಹೇಳ್ತಾ, ಯಾರು ಕೊಟ್ಟಾರ?
ಹಲೋ, ಓಕೆ. ತಡಿ, ನನಗೆ ಆಯರ ಬಂದವು ನೋಡಿ ಕೊಟ್ಟಾರ ನನಗ ಕಲೆ.
ಆ
ಮಹಾಸಿದ್ದಪ್ಪ ಸಿದ್ದಪ್ಪ ಗೊರ್ವಾರ್ ಬಿರಾದರ್.
ಏನ? ಐ ತಡಿ, ಏನ?
ಮಹಾಸಿದ್ದಪ್ಪ ಸಿದ್ದಪ್ಪ Biradar.
I ಎಲ್ಲಿದೆಯಪ್ಪ ಕೈ ಎತ್ತಕ?
ಸಾಕಿನ್ ಜಿಗ್ ಜಿಗ್ ಜಿಗ್
ಆ ಏನ?
ಜಿಗಿ ಜಿಗಿ.
ಆ ಜಿಗ ಜಿಗದ ಮಾಡ್ತಾನ ಅವ. ಆಯರ್ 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 ಆಯರ್. ನಿನ್ನ ಕಲೆ ನೋಡಿ ಕೊಟ್ಟಿಲ್ಲ ಅವ.
ನನ್ನ ಕಲೆ ನೋಡಿ.
ಏ ಕಲೆ ನೋಡಿ ಕೊಟ್ಟಿಲ್ಲ ಅವ.
ಹ.
ಸಿದ್ದಪ್ಪ ಮಾವ ನಿನ್ನ ಸೈಜ್ ನೋಡಿ ಕೊಟ್ಟಾನ.
ನಾವಲ್ಲಿ ಇವ್ ಬೇಕಾದ್ರೆ ಹೊಟ್ಟಿಗಿದ್ ಬಂದ್ರೆ 10 ರೂಪಾಯಿ ಹಿಮಾಲ್ ತಗೋ, ನಂಗೆ 90 ರೂಪಾಯಿ ತಾ.
ಅಪ್ಪಿ, ನನಗೆ ಹಿಮಾಲ ಇಲ್ಲ ಅಂದ್ರೆ ತಂದು ಕೊಡಕ ದೋಸ್ತರು ಅದಾರ ಇಲ್ಲಿ. ಒಂದ ಹಿಮಾಲ್ಯಾಗ ನಾಲ್ಕ್ ನಾಲ್ಕು ಮಂದಿ ಹಾಕೋತೀವಿ ನಾವು.
Okay, thank you, ಧನ್ಯವಾದಗಳು ನಿಮಗೆ ಸಿದ್ದಪ್ಪ ಅವರೇ, ತುಂಬಾ ಧನ್ಯವಾದಗಳು.
Thank you so much ಅಂತ ಹೇಳ್ತಾ,
ಹಾ ಹಾ, ಸಮಾಧಾನ ಮಾಡ, ಹಾಡ್ತೀನಿ, ಕಿಸಿಲೆ ಬೇಡ.
ಏ ಮೊದಲ ಕೋಲಾರ ತಾಲೂಕ್ ಮಂದಿ ಐತವ ನಿನ್ನ ಅವನಿಗೆ ಹೇಳಿ ಕೇಳಿ ಮೊದಲ ಹೊಳಿಸಾಲ ಮಂದಿ ಅದ.
ಹಾ, ನಾವು
ನೀ ಮತ್ತೆ ನೀನ್ ಆಟ ಸಟ್ಲ್ ಕೊಟ್ರೆ ನಿನ್ನ ತೂರ್ಯಾಡ್ತಾರ ಅವ್ರು. ನೋಡಲ್ಲ, ಕಾಕ ಸದ್ಯಕ್ಕೆ ತುಡ್ಕೊಂಡಲ್ಲೇ ಕುಂತಾನ ಫಸ್ಟ್ ಪಾಳ್ಯಕ್ಕ. ಅವ ನೋಡಲೆ, ಅವ ನೋಡಲ್ಲ ಎಷ್ಟ್ ಮುಂದ್ ಕೂತಾನ ಅವ.
ಎಲ್ಲೋ
ಅವಂಗ ಏನ್ ಅನ್ಸೈತ್ ಗೊತ್ತ ನೀ ಅಂತ?
ಏನಂತ?
ಅವನವನು ದಿನ ಈ ಚಿಗವನ ಮಕ ನೋಡಿ ನೋಡಿ ಬ್ಯಾಸರ ಆಗೈತಿ. ಇವತ್ತು ನಮ್ಮ ಊರಿಗೆ ಆರ್ಕೆಸ್ಟ್ರಾ ಬಂದೈತಿ, ಹೊಸ ಬಗರಿ ಬಂದೈತಿ ಅಂತ ಬಂದಾನ ಅವ. ನೋಡಲ್ಲೇ, ಕಳಿಸ್ಬಿಡು ಹೋಯ್ತೀನಂತನ.
ಹಾಯ್.
ಎಟ್ಟು ಬರಿಗೆಟ್ಟಿ ಕಾಕಾ ನೀ.
ಎಲ್ಲೋ ಎಲ್ಲೋ.
Thank you.
ಮನ್ಕೊಳ್ಳಿ.
ಏ
ಎಲ್ಲ ಮುಂಗಾರು ಮಳೆ ಗಣೇಶ್ ಹೆಂಗ್ ಬೀಳ್ತಾನಲ್ಲ, ಆ ತರ ನೀನು ಮಲ್ಕೋ.
ಅಲ್ಲ, ನಿಮ್ಮ ಅಕ್ಕ ಎಡಗಾಲ ಇರೋದಿಲ್ರಿ, ನಿಮ್ಮ ಅಕ್ಕನ ಬಲಗಾಲ ನನ್ನ ಕಾಲ ಸಿಕ್ಕಿತ್ತು ಮೊದಲ ನಾಲ್ ಅದಾವ ಇದ್ರಾಗ.
ಅದೆಲ್ಲ ಇಲ್ಲ. ಈಗ ನೋಡ, ಈಗ ಒಂದ್ ಚಾಲೆಂಜ್ ನೀವು ಗಂಡ ಮಕ್ಳು.
ಹಾ.
ಮುಂಗಾರು ಮಳೆ ಒಳಗ್ ಗಣೇಶ ಮಕ್ಕೊಂಡಿರ್ತಾಳ, ಪೂಜಾ ಗಾಂಧಿ ಕಾಲಿಡ್ತಾಳ, ಹಂಗ ನಾ ಹಿಡಾಕ್ಯ, ನಾ ಹಿಡಾಕ್ಯ. ಹಾ.
ಏ ಬಾಯ್, ನೀ ಯಾರ?
ಹಾ, ಜೂನಿಯರ್ ಪೂಜಾ ಗಾಂಧಿ.
ಅವ್ರವ್ವಾಗಿನಿ ಆ ಪೂಜಾ ಗಾಂಧಿ ಅಂತೀವ ನಾವು.
ನಾನಾ ಕಾಲಿಡಕ್ಯ.
ಅವಿ ಬ್ಯಾಡ, ಅಲ್ಲಿ ಅಲ್ಲಿ ಗಣೇಶ್ ಬಂತಡಿ.
ಹಾ
ಅಧ್ಯಕ್ಷ ನೀವು ಮಾತಾಡ್ರಿ ನೀವು. ಇಲ್ಲ ಅವ್ರು ಹುಸ್ ಅಂದ್ರ ಅದಕ್ಕೆ ಅವ್ರ ಏನಾರ ಕಾಲು ಹಿಡಿಸ್ಕೊಳೋ ಸಿಚುವೇಶನ್ ಅದ್ರ ಅಂತ.
ಹಾ, ಹೇಳಿ ಮುಂದೆ ಹೇಳಿ.
ಏ ಮುಂದ್ ಆದ್ರೂ ಭಾಳ ಚಂದ ಕಾಣತಿ ಬಿಡಿ ಅವತ್ತು.
ಕರೆ ಏ ಚಂದದಿನಿಲ್ಲ, ಏ ಕರೆಕ್ಟ್ ಹೇಳಿ. ಏ ಚಂದದಿನಿಲ್ಲ ಅಧ್ಯಕ್ಷ. ಹಾ ನೋಡ್ರಿ.
ಹೆಂಗದಳ? ಯಾರು ಚಂದ ಅದೇನಂತಾರೆ ನೀವು ಒಟ್ಟರು ಬರಿಗಟ್ರ ನೋಡಿ ನೀವು.
ಹಾ ತಡಿ. ಏ ಚಂದ ಇದ್ದ ಚಂದ ಐತೆ ಅಂತ ಹೊಗಳಕ್ ಏನ್ ತಪ್ಪೈತಿ? ಹಾ ಅದಕ್ಕೆ ಹಾ ಹಾ ಹೇಳ.
ಅವನು ನೀ ಹೆಂಗದಿ ಗೊತ್ತನ? ಎಲ್ಲೆಲ್ಲಿ ಯಾವ ಹೊಸ ಮನೆನ ಕಾಣೋಲು.
ಯಾಕ
ಅಲ್ಲೇ ನೋಡು, ಆ ಹೊಸ ಮನೆ ಮ್ಯಾಗ ಇಟ್ರ ನೋಡಿ 2000 ಲೀಟರ್ ಸಿಂಟ್ಯಾಕ್ಸ್ ಆಗಿ ನೀನ್ ಅವನಿ.
ನಾ ನಮ್ಮ ಅಪ್ಪನ ಮನೆಗೆ ಕೂಳ್ ತಿಂದೀನಿ. ಹಾ
ಅವಿ ನೀ ನಿಮ್ಮ ಅಪ್ಪನ ಮನೆ ಕೂಳ್ತೀನಿ ಹಿಂಗಾಗಿಲ್ಲ, ನೀ ಬ್ಯಾರೆ ಏನಾಗೈತಿ ನಿನಗಾದ್ರೂ.
ಹಾ ಅವಿ ಹೇಳ, ನಾ ಸ್ವರ್ಗಿನಂತ ಹೇಳ.
ಅಲ್ಲ
ಅಲ್ಲ, ಹಿಂಗೆ ಅಂದೆ ನಮ್ಮ ಅಕ್ಕ ಸೊರ್ಗ್ಸಕತ್ತೀನಿ ನೀನ್.
ಆ ನಿಮ್ಮ ನೀವ್ ಏನ ಮಾಡಿದ್ರು ಹಂಚ್ಕೊಂಡ ಮಾಡ್ತೀರಿ ನೀವು?
ಎಂಟ್ ಸೊರ್ಗ ಓಡ 10 ಕಿಲೋ ಉಳಿತಾಳ.
ಆ ಇಬ್ರು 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 ಹಂಚ್ಕೊ, ಒಂದ್ ರೊಟ್ಟಿ ಇದ್ರೆ ಇಬ್ರು ಹಂಚ್ಕೊಂಡ್ ತಿಂತೀವಿ.
ಅಂದ್ರ ಒಂದ ರೊಟ್ಟ್ಯಾಗ ಇಬ್ರು, ಒಂದ ಕಪ್ ಚಾದಾಗ ಇಬ್ರು.
ಒಂದ ರೊಟ್ಟಿಯಾಗ ಇಬ್ರು ಇಬ್ರು, ಒಂದ ಬಾಳೆಹಣ್ಣಾಗ ಇಬ್ರು ತಿಂತೀವಿ, ಒಂದ ಸೇಬು ಹಣ್ಣಾಗ ಇಬ್ರು
ಆ ಅಪ್ಪಿ ಸೇಬೋನ್ ತಿಂದ ತಿನ್ನೋ ಲೆಕ್ಕ, ಬಾಳೆಹಣ್ಣು ತಿನ್ಬೇಡ. ಅಲ್ಲ, ಒಂದ ಕಪ್ನೆ ಚಾ ಕುಡಿತೀರಿ, ಒಂದ ಹಾಸಿಗೆ ಮಕ್ಕೋತೀರಿ.
ಕುಡಿತೀವಿ. ಹೌದು, ಒಂದ ಅರ್ಬಿ ಇಬ್ರು ಅರ್ಧ ಅರ್ಧ.
ಅಲ್ವೇ ಒಂದ ಹಾಸಿಗೆ ಮಕ್ಕೋತೀರಿ. ಮತ್ತ ಅಧ್ಯಕ್ಷ ಎಲ್ಲಿ ಹೋಕ್ಕನ?
ಹಾಯ್ ಇಲ್ವಾ ಯವ್ವ?
ಏನು ಪುಣ್ಯ ಮಾಡಿವ ಕಾಕ ನೀ?
ನೋಡ, ನೀ ಏನಾರ ನಾವು ನೋಡಿಲ್ಲ, ಮಾಡ್ಕೊಂಡ್ ಗಂಡ ಮನಿ ಮಾರ್ಕೊ, ಆಸ್ತಿ ಮಾರ್ಕೊ, ಹೊಲ ಮಾರ್ಕೊ, ಮನಿ ಮಾರ್ಕೊ, ಬಂಗಾರ ಸೌತಿ ಒಟ್ಟ ತರಬಾರ್ದು ನಮಗ.
ಆ
ಸೌತಿ ಬಂದ್ಲು ಹೆಣ ಎದ್ ನಿಂದ್ರತ್ ನೋಡಿ, ಒಟ್ಟ ಸೌತಿ ಬರ್ಬಾರ್ದು.
ಅಪ್ಪಿ ನಿನ್ನ ಕಾರಿಗೆ ಗಾಲಿ ಎಸದು
ನಾನು ನಾಲ್ಕು ಫೋರ್ ಫೋರ್
ಲೈಟ್ ಪೂರ ಬಂದು. ನಿನ್ನ ಕಾರಿಗೆ ಗಾಲಿ ಎಸದವು?
ಅವಿ ಎಷ್ಟು ಅದಾವಲ್ಲ?
ಅಕ್ಕ ನಾಲ್ಕಕ್ಕ.
ಹಾ ನಾಲ್ಕು ನಾಲ್ಕು.
ಈಕಿ ಕಾರಿನ ಕುಂತಿಲ್ಲ ಈಕಿ.
ಆ ಕಾರ್ಯಾಗ ಹೊಸ ಕಾರ್ ಐತಿ ನಮ್ದು.
ಮತ್ತ ಗಾಲಿ ಎಸದವು?
ನಾಲ್ಕು
ಅಯ್ಯೋ ಇವ ಕಾರ್ ನೋಡಿಲ್ಲ ಇವ ಬ್ಯಾರೆ.
ಐದು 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 ಐದು.
ಏ ಬೈಲೆ, ಇವ ಕಾರಿಗೆ ಗಾಲಿ ಆಡದಂತ ಇವ ಬ್ಯಾರೆ ಏನ ನೋಡ್ಯಾನ ಇವ.
ಹಾ ಇನ್ನು ಐದು ಅದಾವ.
ಎಕ್ಸ್ಟ್ರಾ ಏನಿಟ್ರ?
ಇವಕ್ಕೆ ಎಷ್ಟು ಜಲ್ದಿ ಗೊತ್ತಾಗತ್ ನೋಡು ಲೈ.
ಏಯ್ ಅವೆಲ್ಲ ನಮಗ ಕೋಲ್ಡ್ ವರ್ಡ್ ಅವ್ ಸ್ಟೆಪ್ನಿ ನಿನಗೆ ಗೊತ್ತಿಲ್ಲ ಸುಮ್ಮನೆ.
ಹಾ ಆ ಸ್ಟೆಪ್ನಿ ಇಟ್ಟನ.
ಅದನ್ನ ಎದಕ್ ಕೊಟ್ರೆ ನಿಂಗೆ ಸ್ಟೆಪ್ನಿ?
ಎಲ್ಲಾರ ಪಂಚರ್ ಆದ್ರ ಗಾಡಿ ಕೈ ಕೊಟ್ರ, ಎಲ್ಲಾರ ನಿಂತ್ರ, ಎಲ್ಲಾರ ಗಾಡಿ ಚಲಾವಣೆ ಆಗ್ಲಿಕ್ಕೆ ಹವಾ ಹೋದ್ರ ಆದ್ರ.
ಅಂದ್ರೆ ಎಲ್ಲಾರ ಏನಾರ ಎಡವಟ್ಟಾದ್ರ ಸ್ಟೆಪ್ನಿ ಜೋಡ್ಸ್ಕೊಂಡು ಹೋಲಿ.
ಹಾ ಹಾ
ವಿಚಾರ ಮಾಡ್ಪಲ್ಲು. ಎಷ್ಟು ಕೊಟ್ಟೆ? 12 ಲಕ್ಷ ಅಲ್ಲ?
ಹ್ಞೂ ಮಾಮ.
12 ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಕಾರಿನ ಟೈರ್ ಮ್ಯಾಗ ನಮ್ ಕಿಲ್ರಿ ಅಧ್ಯಕ್ಷರ ಸ್ಟೆಪ್ನಿ ಇಟ್ಕೊಂಡು ಊರೂರು ಅಡ್ಡಾಡ್ತಾಳೆ ಇವನು ಅವನಿಗೆ. ಇನ್ನು ನಿಯತ್ತಾಗಿ ನಾ ಲವ್ ಮಾಡಿದೆ ಅವ್ನು ಕೂಡ ಒಬ್ಬನು ಕೂಡ ಈಕಿರ್ತಾಳ ಅನ್ನಕ್ಕೆ ಏನು ಗ್ಯಾರಂಟಿ ಐತೋ ಕಾಕ?
ಯವ್ವ
ಅದಕ್ಕ ನಾವು ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಟಿವಿ ನಾವು ಈಗ.
ನೋಡಿಲ್ಲ, ಇಲ್ಲಿ ಕೇಳ, ಮನ್ಸಿಗೆ ಬಂದ್ ಹೆಣ್ಣು ಮನಿ ಮಾಡ್ತು ಅಂತ ಹೇಳ. ನನ್ನ ಮಾತು ಕೇಳ.
ಇನ್ನೋಡ್ ತೆಳಕ, ಇನ್ನೋಡ್ ತೆಳಕ.
ಹಾಗೆ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೆ ಯಾವ ನಿಮಗ್ ನಗಿಯರ ಬರ್ತಾ ಏನ್ ನಗುದ ಇಲ್ಲಿ ಒಟ್ಟ.
ಅಯ್ಯ, ನಾವು ಮನ್ಯಾಗ ರೊಟ್ಟಿ ಮಾಡಿ
ಏಯ್! ರೊಟ್ಟಿ ಅನ್ಬೇಡ, ತಲಿ ಕೆಡ್ತ ನಾನು.
ರೊಟ್ಟಿ ಮಾಡಿ ಬ್ಯಾಸರ ಆಗೈತಿ, ಅದಕ್ಕ ಕುಂತೀವಿ.
ತಡಿ, ಇವ್ರ ಕಾಕಾರದ ಮುಗಿಲ್ ತಡಿ ಮೊದಲು. ಸುಳ್ಳ ಕುದ್ದಾಡ್ತಾರ ನೋಡಿ ಇವ್ರು. ಯಾಕಂತ ಕೇಳಿ ಹೇಳ್ತೀನಿ.
ಯಾಕ?
ಅಲ್ಲ, ಹರಿದ್ ಹಂಚಿದ್ರೆ ಇಡೀ ಯಾಕೆ ಕಳಿತಿ ಸುಳ್ಳ ನನಗಂತ ಖಾಲಿ ಜಗಳ ಆಡ್ತಾರ ಇವ್ರು.
ಅಲ್ಲ, ನಮ್ಮ ಅಕ್ಕ ಆ ಥರ ಎಲ್ಲ ಮಾತಾಡಬೇಡ ನೀ.
ಏಯ್ ಬಾಯ್ ಬಾಯ್,
ಹಾ, ನೌಕರಿ ಕೊಡ್ತೀವಿ.
ಒಂದ್ ಪ್ರಶ್ನೆ, ಏಯ್ ಒಂದ್ ಪ್ರಶ್ನೆ ಕೇಳ್ತೀನಿ, ಇಬ್ರು ಕರೆಕ್ಟ್ ಹೇಳ್ರಿ.
ಹಾ, ಹೇಳು.
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ತಡಿ.
ನೀ ಅಟ್ಟ ಬರ್ಗೆಟ್ಟೆ
ಆ ಹಿಟ್ಟು ಸಾಣಿಸ್ಕೋಬೇಕು, ಹಿಟ್ಟು ಸಾಣಿಸ್ಕೋಬೇಕು.
ತಪ್ಪು.
ಏನ್ ಬೇ ಹೇಳ್ರಿ, ನಂಗೆ ಹೇಳ್ಕೊಡ್ರಿ.
ಯಾವ ಕರೆಕ್ಟ್ ಹೇಳ್ರಿ ಬೇ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು? ತಡಿ.
ನೀರ್ ಬಿಸಿ ಇಟ್ಕೋಬೇಕು.
ಯಾಕ ಬೇ, ಯಾಕ ಯಾಕ ಬೇ?
ಹಾ ತಡಿ. ಅಯ್ಯ.
ಕುಂದ್ರ ಮಗ ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತಾನ ಕುಂದ್ರ. ಯಾವ
ಹಾ.
ಆ ಮೊದಲು ರೊಟ್ಟಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಅವಿ ಏನ್ ಮಾಡ್ತಾರ?
ಅಕ್ಕ, ಅದ ಹಿಟ್ ಸೋಸ್ತಾರಕ್ಕ.
ಆ ಹಿಟ್ಟು ಸೋಸುದ? ನಾ ಚಾ ಸೋಸುದು ಕೇಳಿ ನಾವು, ಯಾವ ಇದು ಹಿಟ್ಟು ಸೋಸುದು ಇವತ್ತು ಕೇಳಿದ್ನ.
ಅಲ್ಲ, ಮತ್ ಹಿಟ್ ಸೋಸ್ತೀವಿ.
ಅಂದ್ರೆ ಏನಾದ್ರ ಹಾಳು ಇರ್ತಾವ ನಾವು ಸೋಸಾಕ.
ತೌಡಿ.
ನಿಮ್ಮಿಬ್ರು ಕೂಡ ತೌಡು ತೆಗಿಬೇಕು ಈಗ
ತಡಿ, ಕೇಳ್ತೀನಿ ಬಾವಿ. ಯವ್ವ, ಹೇಳ್ಕೊಡ್ರಿ, ಏನ್ ಮಾಡ್ತಾರ ಫಸ್ಟ್?
ಒಬ್ರು ರೊಟ್ಟಿ ಮಾಡ್ದೇ ಇಲ್ಲ ನೀವು.
ಹಾ, ತಡಿ ತಡಿ, ಹೇಳ್ತೀನಿ. ಹಾ, ಬೆಂಕಿ ಹಚ್ತಾರ.
ನಿಮ್ ಏನ್ ಮಾಡ್ತಾರ? ಇಲ್ಲ ಮೇಳ
ಬೆಂಕಿ ಹಚ್ತೀವಿ, ಬೆಂಕಿ.
ನಿಮ್ಮವ್ರಿಂಗ್ ಬೆಂಕಿ ಹಚ್ಚ ಹಚ್ಚ ಮನಿ ಯಾರ್ಯಾರು ಮಾಡ್ಯಾರ ಇವ್ರು ಅವ್ರು.
ಅಲ್ಲ, ತಡಿ ಇಲ್ಲ, ಮತ್ತ ನಾವು ಬೆಂಕಿ ಮಾಡ್ಲಿಕ್ರ
ರೊಟ್ಟಿ ಹೆಂಗ್ ಮಾಡ್ತೀನಿ? ನೀ ಏನ್ ಗಾಡಿ ಕೊಳಬಾರ್ದ ಮಾಡ್ತೀಯ ರೊಟ್ಟಿ? ನಿಮ್ ತಂಗಿ ಕೈ ಕೊಡು, ಬಾಳ ಚಂದ ಹೇಳ್ತಾಳೆ.
ಅವಿ ಬಾಯ್.
ಅಭಿ ಬಾಯ್, ರೊಟ್ಟಿ ಹೆಂಗ್ ಮಾಡ್ತಾರ?
ಅಕ್ಕ, ರೊಟ್ಟಿ ಟಪ್ ಟಪ್ ಅಂತ,
ಹಾ ನಾವ್ ಅಲ್ಲಪ್ಪ ಹೆಂಗ್ ಮಾಡ್ತಾರ?
ಟಪ್ ಟಪ ಅಂತ ಮಾಡ್ತೀವಿ.
ಟಪ್ ಟಪ್ಪ
ಹಾ, ಅದು ಸೌಂಡ್ ಹಂಗ ಬರ್ತೈತಿ. ರೊಟ್ಟಿ ಮಾಡೋ ಸೌಂಡ್ ಹೆಂಗ ಟಪ್ ಟಪ್.
ಇದು ಅಪ್ಪಿ, ನೀ ರೊಟ್ಟಿ ಮಾಡಿಲ್ ಬಿಡು, ನಂಗೆ ಗೊತ್ತಾತ್ ನೀ.
ಆ ಇಲ್ಲ ಇಲ್ಲ ಇಲ್ಲ, ಈ ಲಟ್ಟಿಸ್ತೀವಿ, ಲಟ್ಟಿಸ್ತೀವಿ.
ಆಯ್ತಡಿ, ಒಂದು ಸೇರಿಗೆ ಏಸು ರೊಟ್ಟಿ ಹಾಕು?
ಹೇಳ್ರಿ ಹೇಳ್ರಿ. ಆರ್.
ಯಾರ ಹೇಳಿದ್ರಿ ಅಂದ್ರೆ ನಿಮ್ ಮನೆದೇವ್ರ ರಾಣಿ.
ಆ ನಂಗ ನೋಡಿಲ್ಲ, ಬಳ್ಳ ತೋರಿಸಿ ಸೊನ್ನಿ ಮಾಡ್ರಿ. ಆರ್.
ಹಂಗಾರ ಮನುಷ್ಯರ್ ತಿನ್ನೋ ರೊಟ್ಟಿ ಎಲ್ಲ ಕಾಕ.
ಒಂದು ಸೇರ್ನ್ಯಾಗ 6 ರೊಟ್ಟಿ ಹಾಕು ಅಂದ್ರೆ ಮನುಷ್ಯರು ತಿನ್ನುವ ಅಲ್ಲ ಅಲ್ಲ.
ಎಷ್ಟ ನನ್ನ ಮರ್ಯಾದೆ ಹೊಂಟೈತಿ ಹೇಳ್ರಿ.
ಅದ ಐತೆ ನಿನಗ? ಅಲ್ಲಿ ಕೇಳಿದೆ.
50 50 50.
50 50.
ಹಾಗಾರಪ್ಪಿ ನೀ ರೊಟ್ಟಿ ಒಂದು ಸೇರಿನಾಗ 50 ರೊಟ್ಟಿ ಮಾಡಿ ವಿಶ್ವ ದಾಖಲೆ ಬರೀ ನೀ ಬ್ಯಾಂಕ್ ನೀ.
ಎಷ್ಟು ಹಾಕೋಬಿ?
ನಿಮ್ಮವ್ರು ಮೊದಲ ಚಂದಾಗ ರೊಟ್ಟಿ ಮಾಡ್ತಿರಲಿಲ್ಲ ಗೊತ್ತಿಲ್ಲ, ಕೂಳು ಮಾಡ್ತಿರಲಿಲ್ಲ ಗೊತ್ತಿಲ್ಲ, ಅಡಿಗೆ ಮಾಡ್ತಿರಲಿಲ್ಲ ಗೊತ್ತಿಲ್ಲ. ಕೊಟ್ಟ ಮನೆಗೆ ಅತ್ತಿ ಮಾವ ಒಳ್ಳೆ ಸೊಸೆಯಾಗಿ ಬದುಕ ಕಲೀರಿ ಮೊದಲು ಸಾಕಟ್ಟ. ಹೊಲ್ರಿ ಜೋರ ಚಪ್ಪಾಳೆ ಒಮ್ಮೆ.
ನಮ್ಮ ಅಕ್ಕ ಒಳ್ಳೆ ಸೊಸಿನೇ ಅದಾಳ. ಹಾ,
ಈಗ ದಯವಿಟ್ಟು ಎಲ್ಲಿದ್ರೆ ಅಲ್ಲೇ ಕೂಡ್ರಿ, ಬಿಸ್ಕಿಟ್ ಯಾರು ತಿನ್ಬೇಡ್ರಿ.
ಹಾ ಮತ್ ಹೊಟ್ಟೆ ಹಸ್ತಾರ ತಿನ್ನಕ.
ಯಾಕಂದ್ರ ಬಿಸ್ಕೆಟಿನ ಬರ್ತು ಬಹಳ ಮಸ್ತ್ ಇರ್ತವ ಚುರುಕ್. ಬರ್ಲಿ ಜೋರ ಚಪ್ಪಾಳೆ. ಈಗ ನಮ್ಮ ಅಧ್ಯಕ್ಷರೇ, ಅಲ್ಲಿ ನೀವು ಟೇಬಲ್ ಬಿಟ್ಟು ಎಲ್ಲಿಗೊಂಡ್ರಿ
ಆ ಸೀಟಿಗೆ ಬದ್ಲಿ ಯಾರ ನೀವು?
ಅಂದ್ರ ನೀವು ಒಂದ್ ದಿನಕ್ಕೆ ಬದ್ಲಿ ಮಾಡಿಬಿಡ್ತೇನೆ.
ಆ? ಅಲ್ಲ ಮತ್ತೆ Rest rest.
ಓಕೆ ಓಕೆ. ಈಗ ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಗಾಯಕಿ, ಹೆಮ್ಮೆಯ ಕಲಾವಿದೆ, ಉತ್ತರ ಕರ್ನಾಟಕದ ತನ್ನದೇ ಛಾಪು ಮೂಡಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಪ್ರೀತಿಯ, ನಿನ್ನ ಹೆಸರೇನಾಯ್ತಲ್ಲ?
ಆ ನಮ್ ತಂಗಿ ಹೆಸರು ಎಲ್ಲರಿಗೂ ಗೊತ್ತೈತಿ.
ಹಾ ಓಕೆ, ಸೆಕೆಂಡ್ ಬಾಂಬ್
ಆ ಫಸ್ಟ್ನೇದು ಎಲ್ಲದ.
ಸೌಂಡ್ ಅಪಿ ಎತ್ತು ನಿನ್ನ ಗಾಂಡಿ. ಐ ಇದು ಹಂಗಿಲ್ಲ, ಅದು ಸುಮ್ಮನೆ
ಯಾರ ಸ್ಟೈಲ್ ಇದು?
ಇದು ನಿನ್ನ ಬೇಕಾ ಬೇಡದಿರೋ ವಿಷಯ ಇದು, ಸುಮ್ಮನೆ.
ಹಾ.
ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಹಳೆಯ ಒಂದು ಶೋಭನ. ಅಲ್ಲ ಇದೇ ಇರ್ಲಿ.
ಓಕೆ. ಅಮ್ಮ
ಅಲ್ಲದ ನಿಮ್ಮ ಮಾಮ. ಅಯ್ಯೋ, ನಿಮ್ಮ ಮಾವನ್ ತರ ಕೂದನ ಇಲ್ಲ.
ಅಲ್ಲ, ನೀವು ಕೈ ನೋಡಿ, ಅಲ್ಲ ನಿಮ್ಮ ಕೈ ಆಡಿಸ್ಬೇಕಾದ್ರೆ ಕೂದ್ಲು ಬಂದಿರ್ತಾವು.
ನೀ ಬಿಡು, ಅದನ್ನ ಬಿಡುತ್ತಿಲ್ಲ ಪಾಟ್ ಪಾಟ್. ಕಾಕ ಇಲ್ಲೇ ವಿಚಾರ ಮಾಡ.
ಹಾ
ಅವು ಕೈ ಆಡ್ಸಿದ್ರ ಕೂದಲು ಬರ್ತಾವು, ಇಂಥ ಸ್ವಸ್ಥರ ಕೈ ಆಡ್ಸಿದ್ರ ಹಿಂಗ್ ಸಪಾಟ್ ಹಾಕಾವು.
ನಾವು ಕೈ ಆಡಿಸಿದ್ರೆ ಯಾಕ?
ನಿನ್ನ ಹೆಸರೇನೋ ಕಾಕ?
ವಾಲಿ ಬಸ್ ಮಾವ
ವಾಲಿ ಬಸ್. ಅಯ್ಯೋ, ಇದು ಬರೇ ವಾಲಿ ವಾಲಿ ಜೋತ್ ಬಿದ್ದ ಹಿಂಗಾಗೈತದ. ನೋಡಿದೆ ಡ್ಯಾನ್ಸ್? ನಾಗ್ ನಾಗ್ ಒಲಿ ಹೊಳ್ಳಿ ಆಡ್ದಾಗ ಆತ.
ಮನಗಂಡ. ಅಲ್ಲ, ನಮ್ಮ ನೋಡೋಣ ಹುರ್ಪಿಗೆ ಬಂದಾನ ಬಿಡು.
ನಿನ್ ನೋಡಿ ಹುರುಪಿಗೆ ಬಂದಿಲ್ಲ ಅವ, ನಿಮ್ಮ ತಂಗಿ ನೋಡಿ ಹುರುಪಿಗೆ ಬಂದಾನವ.
ಹಾ ಹೌದಾ?
ಎಟ್ಟ ಬರ್ಗೆ ನೀ ಏನು ಸಿಗಬಾರ್ದ ಸಿಕ್ಕರ ನಾಯಿ ಅದೇನ ಅಂತಾರಲ್ಲ, ಹಸ್ತ ನಾಯಿ ಕೈಯಾಗ ಹಿಟ್ಟಿನ ಚೀಲ ಸಿಕ್ಕಾಗತ್. ನಾವು ನಾ ಒಂದು ಮಾತು ಹೇಳ್ತೀನಿ ಕೇಳಕಾಕ, ಕಾಡಲ್ಲಿರೋ ಹುಲಿ ನಂಬು, ಏನೋ ಎಡೆ ಎತ್ತಿದ ನಾಗರಾವು ನಂಬು, ಏ ಲಿಪ್ಟಿ ಕಚ್ಚು ಹುಡುಗ್ಯಾರ ನಂಬಡೋ ಕಾಕ, ನಂಬಡ.
ಹಾ ಏನ್ ಹೇಳ? ಹಾ ನಂಬ ಏನ್ ಮಾಡಿವ್ ನಾವು? ಏನ್ ಮಾಡಿವ್ ನಾವು? ಆ ನಿಮ್ ಜೀವನ ರೂಪಿಸ್ತೀವಿಲ್ಲ ಅವಾಗ ನಾ.
ಯಾರ್ದ ನೀ ಜೀವನ ರೂಪಿಸಿದ್ರ ಅವ ಯಾಕೆ ನಿನಗೆ ಬೆನ್ನ ಹತ್ತಿದ್ದ?
ಹೌದು ಕರೆ, ನಿಮಗ್ ಚಲೋ ಚಲೋ ಅಡಿಗೆ ಮಾಡಿ ಹಾಕೋರ್ ಯಾರು? ನಾವ ಹೌದಲ್ಲ?
ಮುಂದಕ ಸರಿ ಅವನು ಮಾತಾಡ್ಸ, ನಾನು ಬಿಡು, ಬಸಮ್ಮ ಅವನು ಮಾತಾಡ್ಸ.
ಹಾ ಹೇಳ. ಏ ನಾವ್ ಅಡಿಗೆ, ಏ ಬಸ್ಸು ಮಾವ, ನಾವ್ ಅಡಿಗೆ
ಮಾವ ಆತ ಊರಿಗೆ ಹೋಗುದಿಲ್ಲ ಅವ. ಯಾವ್ರ ಕಾಕ? ಹಾ ಬಳುತ್ತಿ. ಅಯ್ಯೋ, ನೀನು ಬಳುತ್ತಿ ತನ ಉಳ್ಳಾಡ್ಸೋತ ಹೋಗ್ತಾನ.
ಸಜ್ಜ ಕುಂತಾನು ಮ್ಯಾಲಕ್ಕ ಕುನಿ ಕಾಕ. ಏನ್ ಅವನು ಅವನು ಸಡ ಸಡದ ಕುಣತಿ ಅಲ್ಲೋ. ಏಯ್, ಎಟ್ಟ ಬರ್ಗೆಟ್ಟವನು ಎನ್ನ ಇವ ಕಾಕ. ಅಲ್ಲ, ಯಾವಾಗಾರ ನೋಡಿಲ್ಲ ಪೀಸ ಎದೇನ ಗ್ಲಾಸ್ ಹೊಡೆದಿತ್ತದ. Thank you. ಈಗ ನಮ್ಮ ತಂಡದ ಗಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಆರಕ್ಷಕರು, ನಮ್ಮ ಯರಗಟ್ಟಿ ಸಾಹೇಬ್ರವರ ಕಂಠ ಸಿರಿಯಲ್ಲಿ ಅದನ್ನ ನೀನ ಹಾಡ್ಬೇಕು ಅವ್ರು ಕೂಡ. ಯಾಕ ಎರಡು ಈಡು ಜೋಡು ಕರೆಕ್ಟ್ ಅದಾವ. ಹಲೋ.
ಹಾ ಹಾ
ಕರ್ನಾಟಕದ ಹೆಸರಾಂತ ನಮ್ಮ ಗೋರ್ಮಾಟೆ ಸಮುದಾಯದ ಅದ್ಭುತವಾದ ಗಾಯಕರು, ಜಾನಪದ ಗಾಯಕರು ನಮ್ಮ ರವಿ ರಾಠೋಡ್ ಅವರ ಕಂಠ ಸಿರಿಯಲ್ಲಿ ಇವತ್ತು ಬಹಳ ಪ್ರೀತಿಯಿಂದ ಬರ್ಮಾಡಿಕೊಂಡಿವ್ರಿ ಅವರನ್ನು ಕೂಡ ವೇದಿಕೆಗೆ. ಫಸ್ಟ್ ಟೈಮ್ ಆಸ್ ನಮ್ಮ ಬಸವರ ಮೆಲೋಡಿಸ್ ಒಳಗೆ ನಮ್ಮ ರವಿ ಅನ್ನೋರು ಬಂದಿದ್ದೀವಿ ಇವತ್ತ. ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಜಾನಪದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.
Thank you. ಅದೇ ರೀತಿಯಾಗಿ ಸಿದ್ದಪ್ಪ ಸಿದ್ದಪ್ಪ ಬಿರಾದರ್ ಅವರೇ.
ಎಟ್ಟರ ಫೋನ್ ಪೇ. ಏ ಕಾಕ, ಒಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ ಈಕಿನ.
ಏಕ 55 ರೂಪಾಯಿ ಕೊಟ್ಟು,
ಏ ಕಾಕ, ಈಕಿನೊಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ.
50 ರೂಪಾಯಿ ಕೊಟ್ಟಾನಿದ.
ಏ ಕಾಕ, ಈಕಿನೊಮ್ಮೆ ಸ್ಕ್ಯಾನ್ ಮಾಡಿಬಿಡ್ಬಾ.
ನೀನಾರ ತಗೋ.
ನಾವು ಹಂಗ ಮಂದಿ ಆಸ್ತಿಗೆ ಆಸೆ ಪಡೋ ಮಕ್ಕಳಲ್ಲ ನಾವು. ನೀ 50 ರೂಪಾಯಿ ಕೊರೋದಕ್ಕೆ ಅಂತ ನಿನಗೆ ಗೊತ್ತಾಗಿದ್ರೆ ನಿನ್ನೆ ಪಾಳೆ ಹಚ್ತಿದ್ನ್ಯಾ.
ಓಕೆ, thank you.
ಹನುಮ, ನೀ ಹನುಮಾಪುರದ ಸವಾಲಾಗಿ ಇವತ್ತ.
ಧನ್ಯವಾದಗಳು ತಿಳಿಸ್ತೀನಿ ಸಿದ್ದಪ್ಪ ಅವರೇ ನಿಮಗೆ.
ಹಾ, ಸಿದ್ದಪ್ಪ ಮಾಮ ಅಣ್ಣ ಸೌಂಡ್.